ನಾಡಿನೆಲ್ಲೆಡೆ ವಿಘ್ನ ವಿನಾಶಕನ ಧ್ಯಾನವನ್ನ ಮಾಡಲಾಗ್ತಾ ಇದೆ. ಅದ್ದೂರಿ ಗಣೇಶೋತ್ಸವಕ್ಕೆ ಎಲ್ಲೆಡೆ ಇವತ್ತು ತಯಾರಿ ನಡೀತಾ ಇದೆ. ಗಣೇಶನ ಮೂರ್ತಿಗಳ ಖರೀದಿ ಭರಾಟೆ ಕೂಡ ಬಹಳ ಜೋರಾಗಿದೆ. ಗಣೇಶೋತ್ಸವದ ಮೇಲೆ ಪೊಲೀಸರು ಹದ್ದಿನ ಕಣ್ಣನ್ನು ಕೂಡ ಇಟ್ಟಿದ್ದಾರೆ. ಬೆಂಗಳೂರು ಪೊಲೀಸರು ಇವತ್ತು ಅಲರ್ಟ್ ಆಗಿದ್ದಾರೆ. ಯಾವುದೇ ಅಹಿತಕರ ಘಟನೆ ಆಗದಂತೆ ಮುನ್ನೆಚ್ಚರಿಕೆಯನ್ನ ವಹಿಸಿದ್ದಾರೆ. ಮೂರು ಮಾದರಿಯಲ್ಲಿ ಬಂದೋಬಸ್ತನ್ನ ಪೊಲೀಸರು ಬೆಂಗಳೂರಿನಲ್ಲಿ ಮಾಡಿರುವಂಥದ್ದು. ಸೂಕ್ಷ್ಮ, ಅತಿ ಸೂಕ್ಷ್ಮ, ಸಾಮಾನ್ಯ ಭಾಗಗಳಾಗಿ ವಿಂಗಡಿಸಿ ಭದ್ರತೆಯನ್ನ ನೀಡಲಾಗಿದೆ. ಸೂಕ್ಷ್ಮ, ಅತಿ ಸೂಕ್ಷ್ಮ ಏರಿಯಾಗಳಲ್ಲಿ ಪೊಲೀಸರ ಹೆಚ್ಚಿನ ಭದ್ರತೆಯನ್ನ ನೀಡಲಾಗಿರುವಂಥದ್ದು. ಪ್ರಮುಖವಾದಂತಹ ಜಾಗಗಳು ಅಂತಂದ್ರೆ Chamarajpet, JJ Nagar, DJ Halli, KG Halli, SG Palya, Vivek Nagar, Tilak Nagar, Banashankari, RT Nagar, JC ನಗರದಲ್ಲಿ ಪೊಲೀಸರು ನಿಗಾ ಇಟ್ಟಿದ್ದಾರೆ. ಗಣೇಶ ಪ್ರತಿಷ್ಠಾಪನೆಯ ಮೆರವಣಿಗೆ, ಗಣೇಶ ವಿಸರ್ಜನೆಯ ವೇಳೆ ಹದ್ದಿನ ಕಣ್ಣನ್ನ ಪೊಲೀಸರು ಇಟ್ಟಿದ್ದಾರೆ. ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿದ್ದಾರೆ. ಡ್ರೋನ್ ಕ್ಯಾಮೆರಾಗಳ ಮೂಲಕ ಪೊಲೀಸರು ನಿಗಾ ವಹಿಸುತ್ತಿದ್ದಾರೆ. ಈಗಾಗಲೇ ಕೆಲವು ಏರಿಯಾಗಳಲ್ಲಿ ಶಾಂತಿ ಸಭೆಯನ್ನ ಕೂಡ ಪೊಲೀಸರು ನಡೆಸಿದ್ದಾರೆ. ಅಹಿತಕರ ಘಟನೆ ನಡೆಯದಂತೆ ಎಚ್ಚರಿಕೆಯನ್ನ ವಹಿಸೋದಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಇನ್ಸ್ಪೆಕ್ಟರ್ಗಳಿಗೆ ಸೂಚನೆಯನ್ನ ಕೊಟ್ಟಿರುವಂತದ್ದು ಪೊಲೀಸ್ ಕಮಿಷನರ್ ದಯಾನಂದ್. ಗಣೇಶ ಹಬ್ಬದ ಸಂಭ್ರಮ ಬಹಳ ಖುಷಿ ಖುಷಿಯಾಗಿರ್ಬೇಕು, ಶಾಂತಿಯುತವಾಗಿರ್ಬೇಕು, ಜೊತೆಗೆ ನಮ್ಮ ಸಂಪ್ರದಾಯವನ್ನ ಸರಿಯಾಗಿ ನಾವು ಪಾಲನೆ ಮಾಡುವುದರ ಜೊತೆಗೆ ಯಾವುದೇ ಅಹಿತಕರ ಘಟನೆಗಳು ನಡೆಯದ ಹಾಗೆ ಶಾಂತಿಯುತವಾಗಿ ಈ ಒಂದು ಹಬ್ಬದ ಆಚರಣೆ ನಡೆಯೋ ಹಾಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಪೊಲೀಸರದ್ದು. ಹೀಗಾಗಿ ಪೊಲೀಸ್ ಕಮಿಷನರ್ ದಯಾನಂದ್ ಎಲ್ಲಾ ಏರಿಯಾಗಳಲ್ಲೂ ಆಯಾ ಇನ್ಸ್ಪೆಕ್ಟರ್ಗಳನ್ನ, ಏರಿಯಾ ಇನ್ಸ್ಪೆಕ್ಟರ್ಗಳ ಜೊತೆ ಒಂದು ಮೀಟಿಂಗ್ ಮಾಡಿ ಶಾಂತಿಯುತವಾಗಿ ಆದಷ್ಟು ಹಬ್ಬದ ಸಂಭ್ರಮ ಇರೋ ರೀತಿ ನೋಡ್ಕೊಳ್ಳಿ, ಯಾವುದೇ ಅಹಿತಕರ ಘಟನೆಗಳು ನಡೆಯೋಕೆ ಅವಕಾಶ ಮಾಡಿಕೊಡ್ಬೇಡಿ, ಅದರ ಸುಳಿವು ಸಿಕ್ತಿದ್ದಂಗೆ ಅದನ್ನ ಕಂಟ್ರೋಲ್ ಮಾಡಿ ಅನ್ನುವಂತ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಪ್ರಮುಖ ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಈಗಾಗಲೇ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಉದ್ದೇಶ ಇಷ್ಟೇ, ಗಣೇಶ ಹಬ್ಬದ ಸಂಭ್ರಮ ಬಹಳ ಖುಷಿಯಿಂದ ಇರಬೇಕು, ಜನ ಸಂತೋಷವಾಗಿ ನೆಮ್ಮದಿಯಾಗಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡಬೇಕು. ಯಾಕಂದ್ರೆ ಈ ಒಂದು ತಿಂಗಳ ಕಾಲ ಗಣೇಶ ಕೂರಿಸುವಂಥದ್ದು, ಪ್ರತಿದಿನ ಪೂಜೆಗಳಿರುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ, ಅದಕ್ಕೆ ಬೇರೆ ಯಾರಿಂದಲೂ ಕೂಡ ಕಿಡಿಗೇಡಿಗಳಿಂದ ಕೂಡ ತೊಂದರೆ ಆಗಬಾರದು, ಹಾಗಾಗಿ ಆ ಸಂಭ್ರಮಕ್ಕೆ ಧಕ್ಕೆ ತರಬಾರದು ಅನ್ನುವಂಥ ಉದ್ದೇಶದಿಂದಾಗಿ ಪೊಲೀಸರು ಅಲರ್ಟ್ ಆಗಿರುವಂಥದ್ದು. ಹಾಗಾಗಿ ಎಲ್ಲರಲ್ಲೂ ಕೂಡ ಒಂದು ಮನವಿ, ಎಲ್ಲರೂ ಅವರವರ ಸಂಪ್ರದಾಯವನ್ನ ಪಾಲಿಸೋದಕ್ಕೆ ಎಲ್ಲರೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶ. ಹಾಗಾಗಿ ಪೊಲೀಸರು ಅಲರ್ಟ್ ಆಗಿದ್ದಾರೆ.